ಸಂಸ್ಥಾನವಿಲ್ಲದ ರಾಜರು ಅಂತ ಹೇಳಿಕೆ ಕೊಟ್ಟಿರುವಂತ ನಾರಾಯಣಗೌಡರ ವಿಚಾರಕ್ಕೂ ಬರೋಣ ನಾರಾಯಣಗೌಡರು ಕಳೆದ ಹತ್ತಾರು ವರ್ಷಗಳಿಂದಲೂ ಕನ್ನಡ ಭಾಷೆಯ ಬಗ್ಗೆ ಕನ್ನಡದ ಅಸ್ಮಿತೆಯ ಬಗ್ಗೆ ಕರ್ನಾಟಕದ ವಿಚಾರಗಳ ಬಗ್ಗೆ ಪ್ರಬಲವಾಗಿ ಹೋರಾಟವನ್ನ ಮಾಡಿಕೊಂಡು ಬಂದಿರುವಂತ ವ್ಯಕ್ತಿ ಗಟ್ಟಿಯಾದ ಧ್ವನಿಯನ್ನ ಅವರು ಎತ್ತಿದ್ದಾರೆ ಮರಾಠಿಗರ ಉಪಟಳ ಬಂದಾಗ್ಲೂ ಕೂಡ ಬೆಳಗಾವಿಗೆ ಹೋಗಿ ಪ್ರತಿರೋಧವನ್ನ ಒಡ್ಡಿದಂತ ವ್ಯಕ್ತಿ ನಾರಾಯಣಗೌಡರ ಶ್ರಮ ಇರಬಹುದು ಅವ್ರ ಹೋರಾಟ ಇರಬಹುದು ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡುಗೆ ಇರಬಹುದು ಅದ್ರ ಬಗ್ಗೆ ಎರಡು ಮಾತಿಲ್ಲ ನಿಮ್ಮ ಬಗ್ಗೆ ನೀವು ಕೊಟ್ಟಿರುವಂತ ಕೊಡುಗೆ ನೀವು ಮಾಡುವಂತ ಹೋರಾಟದ ಬಗ್ಗೆ ನಮಗೆ ಅಪಾರವಾದಂತ ಗೌರವ ಪ್ರೀತಿ ವಿಶ್ವಾಸ ಇದೆ ಗೌಡ್ರೆ ಆದ್ರೆ ನೀವು ಸಂಸ್ಥಾನವಿಲ್ಲದ ಮಹಾರಾಜರು ಅಂತ ಯದುವೀರ್ ಟೀಕೆ ಮಾಡುವಾಗ ಈ ಸಂಸ್ಥಾನವನ್ನ ಅನಗತ್ಯವಾಗಿ ಎಳೆದು ನೀವು ಯದುವೀರ್ ಎಂಬ ರಾಜಕಾರಣಿ ಅಥವಾ ಯದುವೀರ್ ಸಂಸದರ ಬಗ್ಗೆ ಟೀಕೆ ಮಾಡಲಿಕ್ಕೆ ಅವರ ಕಾರ್ಯವೈಖರಿಯನ್ನ ಪ್ರಶ್ನೆ ಮಾಡಲಿಕ್ಕೆ ಅವರ ಹೇಳಿಕೆಗಳ ಬಗ್ಗೆ ತಗಾದೆ ಎತ್ತಲಿಕ್ಕೆ ಸರ್ವ ಸ್ವತಂತ್ರ ನಿಮ್ಗೆ ಏನು ತಪ್ಪಿಲ್ಲ ಯದುವೀರ್ ಎಂಬ ರಾಜಕಾರಣಿ ಮತ್ತು ಸಂಸದರ ಬಗ್ಗೆ ಅಭಿಪ್ರಾಯ ಭೇದಗಳು ಬರುವಂತದ್ದು ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂತದ್ದು ಸರ್ವೇ ಮತ್ತು ಅದಕ್ಕೆಲ್ಲರೂ ಸರ್ವ ತಂತ್ರಾಗಿರ್ತಾರೆ ಆದರೆ ಸಂಸ್ಥಾನವನ್ನ ಅನಗತ್ಯವಾಗಿ ಹೇಳ ತರೋದು ಬೇಡ ನಾರಾಯಣ ಗೌಡ್ರೆ ಯಾಕೆಂತಂದ್ರೆ ಇವತ್ತು ಕನ್ನಡ ಭಾಷೆ ಬಗ್ಗೆ ನೀವೇನು ಹೋರಾಟವನ್ನು ಮಾಡ್ತಾ ಇದೀರಿ ಈ ಕನ್ನಡ ಭಾಷೆಯ ಹೋರಾಟಕ್ಕೆ ಮೂಲ ಬಂದಿದ್ದು ಮೈಸೂರು ಎಕನಾಮಿಕ್ ಕಾನ್ಫರೆನ್ಸ್ ಅಂತ ಹೇಳಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ವಿಶ್ವೇಶ್ವರಯ್ಯನವರು ಈ ಭಾಷೆಯ ಉಳಿವಿಗೋಸ್ಕರವಾಗಿ ಒಂದು ಸಮಿತಿಯನ್ನು ಮಾಡ್ತಾರೆ ಎಚ್ ಪಿ ನಂಜುಣನವರ ನೇತೃತ್ವದಲ್ಲಿ ಅದರ ನಂತರನೇ ಕನ್ನಡ ಸಾಹಿತ್ಯ ಪರಿಷತ್ ಬಂದಿದ್ದು ವಿಶ್ವೇಶ್ವರಯ್ಯನವರು ಕನ್ನಡ ಭಾಷೆಯ ಅಭಿವೃದ್ಧಿಗೋಸ್ಕರವಾಗಿ ಇಂತಹ ಒಂದು ಸಮಿತಿಯನ್ನು ಮಾಡಿ ಸಮಿತಿ ಎರಡ್ ಸಾವಿರದ ಹದಿನೈದರಲ್ಲಿ ಎಲ್ಲಾ ಸಾಹಿತಿಗಳು ಚಿಂತಕರು ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಬ್ರೈನ್ ಸ್ಟಾರ್ಮಿಂಗ್ ಅನ್ನು ಮಾಡಿ ಆನಂತರ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ಒಡಗಿನಲ್ಲಿ ಒಡಗುವ ಬೇರೆ ಸಂಸ್ಥಾನವಾಗಿತ್ತು ಅದು ಬ್ರಿಟಿಷರ ಆಡಳಿತಕ್ಕೊಳಗಾಗಿದ್ರು ಕೂಡ ಆ ಬೇರೆ ಮಹಾರಾಜರಿದ್ರು ಅಲ್ಲಿರಬಹುದು ಮೆಡ್ರಾಸ್ ಇರಬಹುದು ಪ್ರತಿಯೊಂದು ಕಡೆನೂ ಕೂಡ ಈ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭಾಷೆ ಅಭಿವೃದ್ಧಿಗೆ ಈ ರೀತಿಯ ಒಂದು ಕೌನ್ಸಿಲ್ ಅನ್ನು ಪ್ರಾರಂಭ ಮಾಡಿದ್ದು ಎಂ ವಿಶ್ವೇಶ್ವರಯ್ಯನವರು ಅವರಿಗೆ ಆಶ್ರಯ ಕೊಟ್ಟಂತವರು ಅವರಿಗೆ ಇಂತ ಒಂದು ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಪ್ರೋತ್ಸಾಹ ಕೊಟ್ಟಂತರು ನಮ್ಮ ಮೈಸೂರಿನ ಮಹಾರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಹಾರಾಜರ ಆಶ್ರಯದಲ್ಲಿ ಇವತ್ತು ಕನ್ನಡಕ್ಕೆ ಸಾಕಷ್ಟು ಪ್ರೋತ್ಸಾಹ ಸಿಕ್ಕಿದೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಅನ್ನೋದು ಜನ್ಮ ತಳೆದಿದ್ರೆ ಅದಕ್ಕೆ ಮಹಾರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪಾ ಕಟಾಕ್ಷ ಇದೆ ಇವತ್ತು ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿ ಅತಿ ಹೆಚ್ಚು ಆದಾಯವನ್ನು ಕೊಡ್ತಾ ಇದ್ರೆ ಆ ಬೆಂಗಳೂರಿಗೆ ಕುಡಿಯುವ ನೀರನ್ನು ಕೊಡ್ತಾ ಇರುವಂತದ್ದು ನಮ್ಮ ಮಹಾರಾಜರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆ ಹಾಗೆ ಇವತ್ತು ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇರಬಹುದು ಇದ್ರದ್ದು ಅಭಿವೃದ್ಧಿ ಆಗ್ಬೋದು ಒಂದು ಫಾರ್ಮಲ್ ಎಜುಕೇಶನ್ ಅಂತ ಕೊಟ್ಟಿದೀವಲ್ಲ ಈ ಫಾರ್ಮಲ್ ಎಜುಕೇಶನ್ ಕೊಡೋದಕ್ಕೆ ಬೇಕಾದಂತಹ ಮೈಸೂರು ವಿಶ್ವವಿದ್ಯಾಲಯವನ್ನ ಪ್ರಾರಂಭ ಮಾಡಿದವರು ಕೂಡ ಮೈಸೂರು ಮಹಾರಾಜರು ಇವತ್ತು ಸಂಸ್ಥಾನ ಇಲ್ಲದಲ್ಲೇ ಇರಬಹುದು ಆದ್ರೆ ಸಂಸ್ಥಾನ ಇದ್ದಂತ ಸಂದರ್ಭದಲ್ಲಿ ಮಾಡಿದಂತಹ ಒಳ್ಳೆ ಕೆಲಸನ್ನ ಇನ್ನು ಮುಂದಿನ ಹತ್ತಾರು ತಲೆಮಾರು ಕೂಡ ಕೃತಜ್ಞತೆಯಿಂದ ನೆನಪು ಮಾಡಿಕೊಳ್ಬೇಕು ಸದಾ ಅವರ ಋಣದಲ್ಲಿರಬೇಕು ಅಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ನೀವು ಯದುವೀರ್ ಎಂಬ ರಾಜಕಾರಣಿ ಅಥವಾ ಯದುವೀರ್ ಸಂಸದರ ಬಗ್ಗೆ ನೀವು ಟೀಕೆ ಮಾಡಲಿಕ್ಕೆ ಸರ್ವ ಸ್ವತಂತ್ರರಿದ್ದೀರಿ ಆದ್ರೆ ಕನ್ನಡ ಭಾಷೆಯ ಬಗ್ಗೆ ಸಂಸ್ಥೆ ಸಂಸ್ಕೃತಿಗೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿರುವಂತಹ ಮೈಸೂರು ಸಂಸ್ಥಾನವನ್ನ ಎಳೆದು ತರುವಂತದ್ದು ಬೇಡ ಅಂತ ಹೇಳಿ ನಾನು ನಿಮಗೆ ವಿನಮ್ರವಾಗಿ ಕೇಳ್ಕೊಳ್ತೀನಿ ನಿಮ್ಮ ಹೋರಾಟದ ಬಗ್ಗೆನು ಕೂಡ ನಮಗೆ ಗೌರವ ಇದೆ ಯಾವುದೇ ಹೇಳಿಕೆಗಳಿಗೆ ನೀವು ಪ್ರತ್ಯುತ್ತರವನ್ನು ಕೊಡುವಂತದ್ದು ಪ್ರತಿರೋಧವನ್ನು ಒಡ್ಡುವಂಥದ್ದು ಟೀಕಿಸುವಂತದ್ದು ಸಹಜ ಖಂಡಿತ ಕನ್ನಡ ಭಾಷೆ ಸಂಸ್ಕೃತದಿಂದ ಜನ್ಮ ತಳೆದಿರುವಂತದಲ್ಲ ಸಂಸ್ಕೃತದ ಸಾವಿರಾರು ಪದಗಳು ಅಥವಾ ನೂರಾರು ಪದಗಳು ಕನ್ನಡ ಭಾಷೆಯಲ್ಲಿ ಹಾಸುಹೊಕ್ಕಾಗಿರ್ಬಹುದು ಆದ್ರೆ ಕನ್ನಡಕ್ಕೆ ಸ್ವಂತಿಕೆ ಇದೆ ಈ ರೀತಿಯ ನಿಮ್ಮ ನಿಲುವಿಗೆ ನಮ್ಮ ಬೆಂಬಲನೂ ಇದೆ ಆದ್ರೆ ಸಂಸ್ಥಾನವನ್ನ ಅನಗತ್ಯವಾಗಿ ಎಳೆದು ತರುವುದು ಬೇಡ ಸರ್